Hi kids, welcome to learning. ಇವತ್ತಿನ ವಿಡಿಯೋದಲ್ಲಿ ನಾವು ಗಣಿತದಲ್ಲಿ ಭಾಗಾಕಾರವನ್ನು ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ. ಹಿಂದಿನ ವಿಡಿಯೋದಲ್ಲಿ ನಾನು ಅದ್ರ ಬಗ್ಗೆ ಬ್ರೀಫಾಗಿ ಹೇಳ್ಕೊಟ್ಟಿದ್ದೆ. ಅಂದರೆ ಭಾಗಾಕಾರ ಮಾಡೋದಕ್ಕೆ ಮುಂಚಿತವಾಗಿ ನಾವು ಸಂಕಲನ, ವ್ಯವಕಲನ, ಗುಣಾಕಾರನ ಚೆನ್ನಾಗಿ ಕಲ್ತಿರಬೇಕು. ಹಾಗೆ ಮ್ಯಾಥ್ಸ್ಲಿ ಫೋರ್ ಬೇಸಿಕ್ಸ್ ಏನೇನು ಕಲಿಬೇಕಪ್ಪ ಅಂದರೆ addition, subtraction, multiplication and division. ಇವು ನಾಲ್ಕು ಮಸ್ಟ್ ಆ್ಯಂಡ್ should ನೀಟಾಗಿ ಚೆನ್ನಾಗಿ ಕಲ್ತ್ಕೊಂಡಿರಬೇಕು. ಅದನ್ನು ಕನ್ನಡದಲ್ಲಿ ಸಂಕಲನ, ವ್ಯವಕಲನ, ಗುಣಾಕಾರ, ಭಾಗಾಕಾರ ಅಂತ ಹೇಳ್ತೀವಿ. ಸಂಕಲನ ಅಂದರೆ ಕೂಡೋದು, ಹಾಗೆ ವ್ಯವಕಲನ ಅಂದರೆ ಕಳೆಯೋದು. ಇವು ನಾಲ್ಕನ್ನು ನೀವು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ರೆ ಯಾವುದೇ ಲೆಕ್ಕ ಆದರೂ ಈಸಿಯಾಗಿ ಮಾಡ್ಬೋದು. ಹಾಗೆ ಗಣಿತದಲ್ಲಿ ಮತ್ತೊಂದು ಮುಖ್ಯವಾಗಿ ಕಲಿಬೇಕಾಗಿರೋದೇನಪ್ಪ ಅಂದರೆ ಟೇಬಲ್ಸ್. ಮ್ಯಾಥ್ಸ್ಲಿ ಟೇಬಲ್ಸ್ ಮಸ್ಟ್ ಆ್ಯಂಡ್ should ಕಲ್ತಿರಬೇಕು. ಆಗ ಲೆಕ್ಕಗಳನ್ನ ನಾವು ತುಂಬ ಫಾಸ್ಟಾಗಿ ಈಸಿಯಾಗಿ ಮಾಡ್ಬೋದು. ಹಿಂದಿನ ವಿಡಿಯೋದಲ್ಲಿ ನಾನು ಸಿಂಪಲ್ ಲೆಕ್ಕಗಳನ್ನು ಹೇಗೆ ಭಾಗಾಕಾರದಲ್ಲಿ ಬಿಡಿಸೋದು ಅಂತ ಹೇಳ್ಕೊಟ್ಟಿದ್ದೆ. ಈಗ ಇದನ್ನು ಮುಂದುವರಿಸಿ ಇನ್ನೊಂದು ಸ್ವಲ್ಪ ಟಫ್ ಇರುವಂಥ ಲೆಕ್ಕಗಳನ್ನ ಹೇಗೆ ಕಲಿಯೋದು ನೋಡೋಣ. ಇವತ್ತು ಈ ಎರಡು ಲೆಕ್ಕಗಳನ್ನ ಈಸಿಯಾಗಿ ಹೇಗೆ ಭಾಗಾಕಾರ ಮಾಡೋದು ಅಂತ ತಿಳ್ಕೊಳ್ಳೋಣ. ಮೊದಲಿಗೆ ನಾನು ಮೊದಲೇ ಹೇಳ್ದ ಹಾಗೆ ಯಾವುದೇ ಲೆಕ್ಕನ ನಾವು ಮಾಡಬೇಕು ಅಂದರೆ ಭಾಗಾಕಾರದಲ್ಲಿ ಟೇಬಲ್ಸ್ನ ಚೆನ್ನಾಗಿ ಕಲ್ತ್ಕೊಂಡಿರಬೇಕು. ನಾವು ಯಾವ ಲೆಕ್ಕ ಅಂದರೆ ಯಾವ ನಂಬರಿಂದ ನಾವು ಟೇಬಲ್ಸ್ ಸಾರಿ ಯಾವ ನಂಬರಿಂದ ನಾವು ಭಾಗಾಕಾರ ಮಾಡ್ತೀವಿ ಆ ಟೇಬಲ್ಸ್ನ ಚೆನ್ನಾಗಿ ಕಲ್ತ್ಕೊಂಡಿರಬೇಕು. ಇಲ್ಲಿ ಟೂ ಮತ್ತು ತ್ರೀ ಎರಡು ಟೇಬಲ್ಸ್ನ ಚೆನ್ನಾಗಿ ಕಲ್ತ್ಕೊಂಡಿರಬೇಕು. ನೋಡಿ, ಇಲ್ಲಿ ನಾನಿಲ್ಲಿ ಬರೆದಿದ್ದೀನಿ ಟೂ ಒನ್ ಝ ಟೂ ಮತ್ತು ತ್ರೀ ಒನ್ ಝ ತ್ರೀ. ಫಸ್ಟ್ ಕಲಿತಾ ಇರೋರು ಈ ಥರ ಒಂದು ಸಾರಿ ಬರೆದಿಟ್ಕೊಂಡು ಮಾಡಿದ್ರೆ ನಿಮಗೆ ಬೇಗ ಅರ್ಥ ಆಗುತ್ತೆ. ಈಗ ಮೊದಲನೇ ಲೆಕ್ಕನ ನಾವು ಈ ರೀತಿ ಬರ್ಕೋಬೇಕು, ಟೂ ಫಾರ್ಟಿ ಸಿಕ್ಸ್. ಈಗ ಹೇಗೆ ಮಾಡೋದು ನೋಡೋಣ. ಫಸ್ಟು ಭಾಗಾಕಾರ ಲೆಕ್ಕ ಮಾಡುವಾಗ ಅಂದರೆ Division ಮಾಡುವಾಗ ಮೊದಲನೇ ನಂಬರ್ನ ತಗೋಬೇಕು. ಇದು ಟೂನೇ ಟೇಬಲ್ಲಿ ಈ ಇಲ್ಲಿ ಎಷ್ಟಿದೆ, ಟೂ ಇದೆ. ಟೂನೇ ಟೇಬಲ್ಲಿ ಟೂ ಎಲ್ಲಿ ಬರುತ್ತೆ ಅಂತ ನೋಡ್ಕೋಬೇಕು. ಹೇಗೆ, two one za two. So ಒನ್ನ ಇಲ್ಲಿ ಬರ್ಕೊಂಡ್ರೆ ಟೂ ಒನ್ ಝ ಟೂ ಬರಿಬೇಕು. ಅರ್ಥ ಆಯ್ತಲ್ವ? ಟೂ ಒನ್ ಝ ಟೂ. ಇದನ್ನು ನಾವು ಈಗ ಸಬ್ಟ್ರಾಕ್ಷನ್ ಮಾಡಬೇಕು, ಅಂದರೆ ಕಳಿಬೇಕು. ಟೂ ಇಂದ ಟೂ ಮೈನಸ್ ಮಾಡಿದ್ರೆ ಝೀರೋ. ಈಗ ನೆಕ್ಸ್ಟ್ ನಂಬರ್ನ ಇಳಿಸ್ಕೋಬೇಕು. ನೆಕ್ಸ್ಟ್ ಯಾವ ನಂಬರ್ ಇದೆ, ಫೋರ್. ಸೊ ಫೋರ್ನ ಇಲ್ಲಿ ಕೆಳಗಡೆ ಬರ್ಕೊಳ್ಳೋಣ. ಈಗ ಟೂನೇ ಟೇಬಲ್ಲಿ ಫೋರ್ ಎಲ್ಲಿ ಬರುತ್ತೆ ಅಂತ ನೋಡಬೇಕು.
Two eights four, two twos four. ನೋಡಿ ಇಲ್ಲಿ ಫೋರ್ ಇದೆ, two twos four. So ಈ ಟೂನ ಈಗ ಇಲ್ಲಿ ಬರ್ಕೊಳ್ಳೋಣ, ಟೂ ಟೂಸ ಫೋರ್. ಸೊ ಇದನ್ನು ಮತ್ತೆ ಮೈನಸ್ ಮಾಡೋಣ, Four minus four zero. Next ಯಾವ ನಂಬರ್ ಉಳಿದಿದೆ? ಸಿಕ್ಸ್. ಈ ಸಿಕ್ಸ್ನ ಈಗ ಇಲ್ಲಿ ಬರ್ಕೊಳ್ಳೋಣ. ಸೊ ಸಿಕ್ಸ್ನ ಇಲ್ಲಿ ಬರ್ಕೊಳ್ಳೋಣ. ಟೂ ಏಟ್ಸ್ ಸಿಕ್ಸ್. ನೋಡೋಣ ಟೂನೇ ಟೇಬಲ್ ಎಲ್ಲಿದೆ? ಸಿಕ್ಸ್ ಇಲ್ಲಿದೆ. So two threes six, two threes six. ಈ ತ್ರೀನ ಈಗ ನಾವು ಇಲ್ಲಿ ಬರ್ಕೊಳ್ಳೋಣ. ಟೂ ತ್ರೀ ಝ ಸಿಕ್ಸ್. ಇದನ್ನು ಮತ್ತೆ ಸಬ್ಟ್ರಾಕ್ಷನ್ ಮಾಡಬೇಕು. ಹಾಗಾಗಿ ಸಿಕ್ಸ್ ಮೈನಸ್ ಸಿಕ್ಸ್ ಝೀರೋ. ಈಗ ಮತ್ತೆ ಮುಂದೆ ಯಾವುದೇ ನಂಬರ್ಸ್ ಇಲ್ಲ, ಇಲ್ಲಿಗೆ ಲೆಕ್ಕ ಮುಗೀತು. ಸೊ ಆನ್ಸರ್ ಎಷ್ಟು? One hundred and twenty three. One hundred and twenty three ಇದು ಈ ಲೆಕ್ಕದ answer, one hundred and twenty three. Next ಈ ಲೆಕ್ಕನ ಹೇಗೆ, ಎರಡನೇ ಲೆಕ್ಕನ ಹೇಗೆ ಬರೀ ಹೇಗೆ ಭಾಗಾಕಾರ ಮಾಡೋದು ನೋಡೋಣ. ಲೆಕ್ಕನ ಈಗ ಬರ್ಕೊಳ್ಳೋಣ. ತ್ರೀ ಎಷ್ಟಿದೆ? Three hundred and sixty nine. Three hundred and sixty nine. ಈಗ ಮೊದಲನೇ ನಂಬರ್ನ ತಗೊಳ್ಳೋಣ. ಇದು ಮೊದಲನೇ ನಂಬರ್ ತ್ರೀ ಒನ್ ತ್ರೀನೇ ಟೇಬಲ್ಲಿ ಬರುತ್ತಾ ನೋಡಬೇಕು. ಬರುತ್ತೆ ಅಲ್ವಾ? Three ones three. So minus ಮಾಡಿದ್ರೆ three minus three zero. Next ಏನು ಮಾಡಬೇಕು? ಸಿಕ್ಸ್ನ ಕೆಳಗಡೆ ಬರ್ಕೋಬೇಕು, ಕೆಳಗಡೆ ಇಳಿಸ್ಕೋಬೇಕು. ನೆಕ್ಸ್ಟ್ ಸಿಕ್ಸ್, ತ್ರೀ ಎಷ್ಟು ಸಿಕ್ಸ್. ತ್ರೀನೇ ಟೇಬಲ್ ಎಲ್ಲಿ ಸಿಕ್ಸ್ ಬರುತ್ತೆ ನೋಡಿ, ಇಲ್ಲಿದೆ ಅಲ್ವಾ? ತ್ರೀ ಟೂ ಝ ಸಿಕ್ಸ್, ಇದು answer. So three two ಝ ಸಿಕ್ಸ್, ಟೂನ ಇಲ್ಲಿ ಬರಿಬೇಕು. ತ್ರೀ ಟೂ ಝ ಸಿಕ್ಸ್ ಆಗುತ್ತೆ. ಮತ್ತೆ ಇದನ್ನು ಏನು ಮಾಡಬೇಕು? ಸಬ್ಟ್ರಾಕ್ಷನ್ ಮಾಡಬೇಕು. Six minus six zero. Next ಯಾವ ನಂಬರ್ ಇದೆ? ನೈನ್. ಇದನ್ನು ಈಗ ಇಲ್ಲಿ ಕೆಳಗಡೆ ಬರ್ಕೊಳ್ಳೋಣ, ನೈನ್. ಈಗ ನೆಕ್ಸ್ಟ್ ತ್ರೀನೇ ಟೇಬಲ್ಲಿ ನೈನ್ ಎಲ್ಲಿ ಬರುತ್ತೆ? ಇಲ್ಲಿದೆ. Three three ಝ nine. So answer three. Three three ಝ nine. ಇದನ್ನು ಮತ್ತೆ ಸಬ್ಟ್ರಾಕ್ಷನ್ ಮಾಡಿದ್ರೆ ಝೀರೋ ಬರುತ್ತೆ. ಸೊ ನೆಕ್ಸ್ಟ್ ಯಾವುದೇ ನಂಬರ್ ಇಲ್ಲ, ಇಲ್ಲಿಗೆ ಈ ಲೆಕ್ಕ ಫಿನಿಶ್ ಆಯಿತು. ಇದಕ್ಕೆ ಆನ್ಸರ್ ಎಷ್ಟು? ಇದಕ್ಕೂ ಕೂಡ answer one hundred and twenty ತ್ರೀನೇ ಬರುತ್ತೆ. maths ಎಷ್ಟು ಮ್ಯಾಜಿಕ್ ಆಗಿದೆ ಅಲ್ಲ. ಸೊ ಇದೇ ಥರ ಇಷ್ಟಪಟ್ಟು ನೀವು ಕಲಿತಾ ಇರಬೇಕು. ಅರ್ಥ ಮಾಡ್ಕೊಂಡು ಕಲಿತ್ರೆ ಯಾವುದೇ ಆದರೂ ಕಷ್ಟ ಅನಿಸೋದೇ ಇಲ್ಲ. ಈ ಭಾಗಾಕಾರ ಲೆಕ್ಕ ನಿಮಗೆ ಅರ್ಥ ಆಗಿದ್ರೆ ದಯವಿಟ್ಟು ಕಮೆಂಟ್ಸ್ ಮೂಲಕ ತಿಳಿಸಿ. ಮತ್ತಷ್ಟು ಲೆಕ್ಕದೊಂದಿಗೆ ಮುಂದಿನ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನಷ್ಟು ಲೆಕ್ಕಗಳೊಂದಿಗೆ ಭಾಗಾಕಾರ ಲೆಕ್ಕ ಅಂದರೆ ಡಿವಿಷನ್ನ ಈಸಿಯಾಗಿ ಕಲಿಯೋಣ. ಇವತ್ತಿನ ಡೈಲಿ ವರ್ಕ್ ಏನಪ್ಪ ಅಂದರೆ four sixty eight divided by two ಇದೊಂದು ಲೆಕ್ಕ ಆದರೆ six hundred and twenty four divided by two ಇದು ಒಂದು ಲೆಕ್ಕ. ಯಾವುದೇ ಗಣಿತದಲ್ಲಿ ಯಾವುದೇ ಲೆಕ್ಕ ಮಾಡಿದ್ರೂ ಅದನ್ನು ನಾವು ಪ್ರಾಕ್ಟೀಸ್ ಮಾಡಿ ಕಲಿಬೇಕಂತೆ, ಆಗ ನಮಗೆ ಶಾಶ್ವತವಾಗಿ ಅರ್ಥ ಆಗಿ ಉಳಿಯುತ್ತೆ. ಸೊ ಬರೆದು ಪ್ರಾಕ್ಟೀಸ್ ಮಾಡಿದ್ರೆ ಮ್ಯಾಥ್ಸ್ನ ಚೆನ್ನಾಗಿ ಅರ್ಥ ಆಗುತ್ತೆ. ಹಾಗಾಗಿ ಈ ಡೈಲಿ ವರ್ಕ್ನ ನಾನು ಕೊಡ್ತಾ ಇದ್ದೀನಿ. Four hundred and sixty eight divided by two ಹಾಗೆ six hundred and twenty four divided by two. ನಿಮಗೆ ಎಷ್ಟು ಅರ್ಥ ಆಗಿದೆ?